ನಮಸ್ಕಾರ, GK Manjunath. ಸ್ನೇಹಿತರೆ, ಎಲ್ರಿಗೂ VMTV Karnataka ಮಾಧ್ಯಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಇತ್ತೀಚೆಗೆ ಸುಮಾರು ಎಲ್ಲ ರೀತಿಯಾದಂತ ಸುದ್ದಿಗಳನ್ನ ಪ್ರಸಾರ ಮಾಡ್ತಾ ಇದ್ದು ತುಂಬಾ ತಾವು ಕೂಡ ಆಶೀರ್ವಾದವನ್ನ ತುಂಬಾ ಮಾಡ್ತಾ ಇದ್ರ. ಅವ್ರಿಗೆಲ್ರಿಗೂ ನನ್ನ VMTV ವಾಹಿನಿ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೀನಿ. ಸ್ನೇಹಿತರೆ, ನಾವು ಈ ರೀತಿ ಎಲ್ಲ ಸುದ್ದಿ ಮಾಡ್ತಾ ಮಾಡ್ತಾ ಬರ್ತಾ ಇದ್ದಾಗ, ಆದ್ರೆ ನಮ್ಮ ಮಾಧ್ಯಮದಲ್ಲಿ ಆ ಕತ್ತಲೆ ಬೆಳಕು ಕಾರ್ಯಕ್ರಮವನ್ನ ನಾವು ಪ್ರಸಾರ ಮಾಡ್ತಾ ಬರ್ತಾ ಇದ್ವಿ, ತಮಗೆಲ್ಲ ಗೊತ್ತು. ಅದು ಇತ್ತೀಚಿನ ದಿನಮಾನದಲ್ಲಿ ಸ್ವಲ್ಪ ಕಡಿಮೆ ಆಗ್ತಾ ಇತ್ತು ಮಾಧ್ಯಮದ ಕೆಲಸದ ಒತ್ತಡದಿಂದಾಗಿ. ಹಾಗಾಗಿ ಇವತ್ತಿನ ಒಬ್ಬ ವಿಶೇಷ ವ್ಯಕ್ತಿಯ ಬಗ್ಗೆ ಮೊದಲು ನಾವು ಅದನ್ನ ಮಾತಾಡಿ, ಆಮೇಲೆ ಆ ವಿಷಯದ ಬಗ್ಗೆ ತಿಳ್ಕೊಂಡು ಆ ವ್ಯಕ್ತಿಯ ಯಾರು ಏನು ಅನ್ನೋದನ್ನ ಈ ಕೂಡಲೇ ತಮ್ಗೆ ನಾನು ತಿಳಿಸ್ತೀನಿ. ಸ್ನೇಹಿತರೆ, ಬೇರೆ ಯಾವುದು ವಿಚಾರವನ್ನ ಹೇಳ್ತಾ ಇಲ್ಲ, ಇವತ್ತು ಕತ್ತಲೆ ಬೆಳಕು ಕಾರ್ಯಕ್ರಮದ ಬಗ್ಗೆ ಮಾತನಾಡಕ್ ಬಂದಿದ್ದೀನಿ. ಈ ಕಾರ್ಯಕ್ರಮದಲ್ಲಿ ಒಬ್ಬ ವಿಶೇಷ ವ್ಯಕ್ತಿಯ ಬಗ್ಗೆ ನಾನು ಹೇಳೋದಕ್ಕೆ ಬಂದಿದ್ದೀನಿ. ಸ್ನೇಹಿತರೆ, ಹಲವಾರು ರೀತಿಯಾದಂಥದ್ದು ಕಡಿಮೆಯ ವಯಸ್ಸಿನಲ್ಲಿ ಜೀರೋದಿಂದ ಹೀರೋ ಆದಂತ ವ್ಯಕ್ತಿ ಇವರು. ಏನ್ ಹೇಳಿ, ಜೀರೋದಿಂದ ಹೀರೋ ಆದಂತ ವ್ಯಕ್ತಿ, ತುಂಬಾ ಅದ್ಭುತವಾದ ರೈತರಿಗೆ ಬೆನ್ನೆಲುಬಾಗಿ ನಿಲ್ತಾ ಇರುವಂತ ರಾಜು ಗಸ್ತಿ ಅವ್ರ ಬಗ್ಗೆ ತಮ್ಮ ಮುಂದೆ ನಾನು ಮಾತನಾಡಕ್ ಬಂದಿದ್ದೀನಿ. ರಾಜು ಗಸ್ತಿ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಏನು ರಾಜ್ಯಾಧ್ಯಕ್ಷರಲ್ಲಿ ಕೆಲವಂತ ಆ ಲಿಸ್ಟ್ ಅಲ್ಲಿ ಇರುವಂತ ಕೆಲವು ವ್ಯಕ್ತಿಗಳಲ್ಲಿ ಇವರು ಕೂಡ ಮುಂಚೂಣಿಯಲ್ಲಿ ಇರುವಂತ ವ್ಯಕ್ತಿ ರಾಜು ಗಸ್ತಿ. ಯಾರಪ್ಪ ಈ ರಾಜು ಗಸ್ತಿ, ಏನ್ ಮಾಡ್ತಾರೆ ಇವರು, ರೈತರಿಗೆ ಹೇಗೆ ಆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅನ್ನೋದು ಕುರಿತಾಗಿ ತಮ್ಮ ಮುಂದೆ ನಾನು ಮಾತಾಡಿಸ್ತೀನಿ. ಆಮೇಲೆ ಅವರನ್ನ ನಾವು ಇಲ್ಲಿ ನಮ್ಮ ಮಾಧ್ಯಮಕ್ಕೆ ಕರೆದು ಅವ್ರ ಬಗ್ಗೆ ನಾವು ತಮ್ಮ ಸವಿಸ್ತರವಾಗಿ ತಿಳಿಸ್ತೀವಿ. ಸ್ನೇಹಿತರೆ, ರಾಜು ಗಸ್ತಿ ಒಂದು ರೀತಿಯಾಗಿ ಇವರು ಟ್ರ್ಯಾಕ್ಟರ್ಗಳ ಸರ್ದಾರ ಅಂತ ಹೇಳ್ಬೋದು. ಏನ್ ಹೇಳಿ, ಒಂದ್ ರೀತಿಯಾಗಿ ಆ ಟ್ರ್ಯಾಕ್ಟರ್ಗಳ ಸರ್ದಾರ. ಯಾಕಂದ್ರೆ ರೈತನಿಗೆ ಈಗಾಗಲೇ ಆ ಚಕ್ಕಡಿ ಬಂಡಿ ಅಂತ ಬರ್ತಾ ಇತ್ತು, ಅಂದ್ರೆ ಎತ್ತಿನ ಗಾಡಿ ಅಂತ ಬರ್ತಾ ಇತ್ತು. ಈಗ ಎತ್ತಿನ ಗಾಡಿ ಈಗ್ಲೂ ಕೂಡ ಇದೆ, ಆದ್ರೆ ಕಡಿಮೆ ಆಗಿದೆ. ಆದ್ರೆ ಪ್ರಪಂಚದಲ್ಲಿನೂ ಎಲ್ಲ ರೀತಿಯಾದ್ರೂ ಬದಲಾವಣೆ ಆದ್ರೂ ಆ ರೈತರಿಗೆ ಬಳಕೆ ಆಗುವಂತ ಆ ವಸ್ತುಗಳಲ್ಲಿ ಬದಲಾವಣೆ ಆಗಿಲ್ಲ. ಆದ್ರೆ ಬೇರೆನೇ ಒಂದು ಇನ್ನೊಂದು ಕಂಡುಹಿಡಿದಿದ್ದಾರೆ ಹೊರತು ಅದ್ರಲ್ಲಿನೇ ಅಲ್ಟ್ರೇಷನ್ ಮಾಡಕ್ ಹೋಗಿಲ್ಲ. ಎತ್ತಿನ ಗಾಡಿ ಬದಲಾಗಿ ಟ್ರ್ಯಾಕ್ಟರ್ ಬಂತು, ರೈಟ್? ಎತ್ತಿನ ಗಾಡಿ ಬದಲಾಗಿ ಟ್ರ್ಯಾಕ್ಟರ್ ಬಂತು. ಆ ಟ್ರ್ಯಾಕ್ಟರ್ ಅನ್ನ ಇವತ್ತು ರೈತರಿಗೆ ಬೆನ್ನೆಲುಬಾಗಿ ಅವ್ರಿಗೆ ಯೋಜನೆಗಳ ಕೊಡ್ತಾ ಬಂದು ತುಂಬಾ ಒಂದು ಅದ್ರಲ್ಲಿ ಎಸ್ಪೆಷಲಿ ಬಾಗಲಕೋಟೆ ಜಿಲ್ಲೆ, ಜಮಖಂಡಿ ತಾಲೂಕು, ಸುಮಾರು ಎಲ್ಲಾ ಕಡೆದಲ್ಲಿನೂ ರಾಜು ಗಸ್ತಿ ಅನ್ನೋದು ಒಬ್ಬ ಮನೆ ಮಗನಾಗಿ ಇವತ್ತು ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ, ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂದ್ರೆ ಇಂಥ ಒಬ್ಬ ಕಡಿಮೆ ವಯಸ್ಸಿನಲ್ಲಿ ಅದು ಒಂದು ರಾಜ್ಯ ಮಟ್ಟದಲ್ಲಿ ಅಥವಾ ಸೆಂಟ್ರಲ್ ಇದರಲ್ಲಿ ಒಬ್ಬ ಹೋರಾಟ ಮಾಡಿ ರೈತರಿಗೋಸ್ಕರ ಇವತ್ತು ತರುವಂತ ಯೋಜನೆಗಳು ಅಷ್ಟಿಷ್ಟಲ್ಲ ಸ್ನೇಹಿತರೆ. ಯಾಕೆ ನಾ ಈ ಮನುಷ್ಯನ ಬಗ್ಗೆ ನಾನು ಯಾಕೆ ಇಷ್ಟು ಹೇಳ್ತಾ ಇದ್ದೀನಿ ಅಂದ್ರೆ, ಸುಮಾರು ಇದ್ದಾರೆ ರಾಜ್ಯಾಧ್ಯಕ್ಷರು ಅಂದ್ರೆ ಎಲ್ರು ಅಂತ ನಾನು ಹೇಳ್ತಾ ಇಲ್ಲ, ಸುಮಾರು ರಾಜ್ಯಾಧ್ಯಕ್ಷರುಗಳು ಇದ್ದಾರೆ. ಸುಮಾರು ರಾಜ್ಯಾಧ್ಯಕ್ಷರು ಆದ್ರೆ ಅವರು ನಂಬರ್ ಪ್ಲೇಟ್ಗಳಿಗೆ ಮಾತ್ರ ರಾಜ್ಯಾಧ್ಯಕ್ಷರು. ಅಂತವ್ರಿಗೆಲ್ಲ ಈ ಒಬ್ಬ ರಾಜ್ಯಾಧ್ಯಕ್ಷ ಬಹಳ ಅತ್ಯುತ್ತಮ ಉದಾಹರಣೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಏನೇ ಅತ್ಯುತ್ತಮ ಉದಾಹರಣೆ ಈ ಒಬ್ಬ ಇಂಥ ಒಬ್ಬ ವ್ಯಕ್ತಿಯನ್ನ ನೋಡಿ ತಾವುಗಳು ಕಲಿಬೇಕು. ಯಾಕೆಂದ್ರೆ ಈಗಿನ ಕಾಲದಲ್ಲಿ ನಾವು ಒಂದು ಟೀ ಕುಡಿಬೇಕು, ಕಾಫಿ ಕುಡಿಬೇಕು ಅನ್ನೋ ಕುರಿತಾಗಿ ನಾವು 100 ಸತಿ ಇನ್ನೊಬ್ರಿಗೆ ಕುಡಿಸ್ಬೇಕಂದ್ರೆ ವಿಚಾರ ಮಾಡ್ತೀವಿ. ಆದ್ರೆ ಇವರು ರಾಜು ಗಸ್ತಿ ಅನ್ನೋರು ಬರೀ ರೈತರಿಗೆ ಮಾತ್ರ ಬೆನ್ನೆಲುಬಾಗಿಲ್ಲ. ಏನ್ ಹೇಳಿ, ಇವತ್ತು ರೈತರಿಗೆ ಮಾತ್ರ ಇವತ್ತು ಬೆನ್ನೆಲುಬಾಗಿಲ್ಲ, ಸುಮಾರು ಯುವಕರಿಗೆ ಕೂಡ ಸ್ಫೂರ್ತಿಯಾಗಿದ್ದಾರೆ. ಹಲವು ರೀತಿಯಾದಂತ ಯುವಕರಿಗೆ ಸ್ಫೂರ್ತಿಯಾಗಿ ನಾನಾ ರೀತಿಯಂತ ಕ್ರೀಡೆಗಳಿಗಾಗ್ಲಿ, ಮನರಂಜನೆಗಳಿಗಾಗ್ಲಿ ಅಥವಾ ಊರುಗಳಿಗಾಗ್ಲಿ ಎಷ್ಟು ಇವರ ಸಹಾಯ ಸಹಕಾರ ಇದೆ ಅಂದ್ರೆ ಅದು ಸ್ವಚ್ಛ ಮನಸ್ಸಿಂದ ಸಹಾಯ ಸಹಕಾರ ಅಂತ ಇರುವಂತ ವ್ಯಕ್ತಿ, ಏಕೈಕ ವ್ಯಕ್ತಿ ಅದು ರಾಜು ಗಸ್ತಿ ಅವರು. ಯಾಕಂದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕೆ ಈ ವಿಷಯ ಖುಷಿ ಆಗುತ್ತೆ ಅಂದ್ರೆ, ಇವತ್ತು ಏನೋ ಸ್ವಲ್ಪ ಕೊಟ್ಬಿಟ್ಟು ನಾನು ದಾನಸೂರ ಕರ್ಣ ಅಂತ ಹೇಳ್ಕೊಂತಿರ್ತಾರೆ. ಇಲ್ಲಪ್ಪ ಸ್ವಲ್ಪ ಏನೋ ಒಂದ್ ಸ್ವಲ್ಪ ಕೆಲಸ ಮಾಡಿದ್ಬಿಟ್ಟು ನೂರಾರು ಬಿಲ್ಡಪ್ಗಳು ಕೊಡ್ತಾ ಇರ್ತಾರೆ. ಕೊಡ್ಲಿ, ತೊಂದ್ರೆ ಇಲ್ಲ. ಆದ್ರೆ ಕೊಟ್ಟರುಕ್ಕಿಂತ ಸಹಾಯ ಇವ್ರ ಬಿಲ್ಡಪ್ಗಳೇ ಹೆಚ್ಚಾಗಿರುತ್ತೆ. ಅಂಥದ್ರಲ್ಲಿ ಇವರು ಎಷ್ಟು ಕೊಡ್ತಾರೆ ಅಷ್ಟು ಜನಗಳಿಗೆ ಮುಟ್ಲಿ ಅನ್ನುವ ಪ್ರಚಾರ ಮಾತ್ರ ಇರುತ್ತೆ ಹೊತ್ತು ಅಥವಾ ವೈಯಕ್ತಿಕವಾಗಿ ಪ್ರಚಾರ ಇರಲ್ಲ. ಯಾಕಂದ್ರೆ ಆ ದೊಡ್ಡವ್ರು ಒಂದ್ ಮಾತು ಹೇಳ್ತಾರೆ, ಆನೆ ನಡಿಬೇಕಾದ್ರೆ ನಾಯಿಗಳು ಬಗಳ್ತಾ ಇರುತ್ತಂತೆ, ಅಂದ್ರೆ ಶ್ವಾನ ಬಗಳ್ತಾ ಇರುತ್ತಂತೆ. ಸೊ ಯಾವುದೇ ಒಂದು ರೀತಿಯಾಗ್ಲಿ ಎಲ್ಲಾ ರೀತಿಯಾಗ್ಲಿ ಆ ವಿರೋಧಗಳನ್ನು ಇರುತ್ತೆ, ಸಹಕಾರನೂ ಇರುತ್ತೆ. ಅಂಥದ್ರ ಮಧ್ಯೆ ಆ ಕಲ್ಲು ಈ ಕಲ್ಲು ಬಡಿದುಕೊಂಡು ಇವತ್ತು ಜನಮನ ಗೆಲ್ಲೋದಷ್ಟು ಈಸಿ ಇಲ್ಲ. ಯಾಕಂದ್ರೆ ಆ MLAಗೂ ಕೂಡ ಆಗದಿರುವಂತ ಕೆಲಸಗಳು ಅಥವಾ ಎಂತಿಂತ ಮುಖಂಡರುಗಳಿಗೆ ಆಗದಿರುವಂತ ಕೆಲಸಗಳು, ಎಂತಿಂತ ಮುಖಂಡರನ್ನ ಮೆಚ್ಚಲ್ಲ ಜನ, MLAಗಳನ್ನೇ ಮೆಚ್ಚಲ್ಲ, ಮಂತ್ರಿಗಳನ್ನೇ ಮೆಚ್ಚಲ್ಲ, ಎಂತ ಮಠಾಧೀಶರನ್ನೇ ಮೆಚ್ಚಲ್ಲ. ಅಂಥದ್ರಲ್ಲಿ ಇಂಥ ಒಬ್ಬ ವ್ಯಕ್ತಿಯನ್ನ ಮೆಚ್ತಾರಂದ್ರೆ ನಿಜವಾಗ್ಲೂ ಖುಷಿ ಆಗುತ್ತಲ್ವಾ? ನಿಜವಾಗ್ಲೂ ಖುಷಿ ಆಗುತ್ತಲ್ವಾ? ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಇಂಥವ್ರು ನಮ್ಮ ಸಮಾಜಕ್ಕೆ ಬೇಕು, ಇಂಥವ್ರು ನಮ್ಮ ರಾಜ್ಯಕ್ಕೆ ಬೇಕು, ಇಂಥವ್ರೊಬ್ರು ಮನೆ ಮಗ ಆಗ್ಬೇಕು, ಇಂಥೊಬ್ರೊಬ್ಗೆ ದೇಶಕ್ಕೆ ಇಂಥ ಪ್ರಜೆಗಳು ಬೇಕು ಅನ್ನೋದೇ ನಮ್ಮ VMTV ಉದ್ದೇಶ. ಸ್ನೇಹಿತರೆ, ಅದು ಬೇರೆ ವಿಚಾರ ಇರ್ಲಿ, ಆದ್ರೆ ಸಹಕಾರ ಮಾಡಿದಾರೋ ಇಲ್ವೋ, ನೀವು ಸಹಕಾರ ತಗೊಂಡಿರೋ ಇಲ್ವೋ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ನಿಜವಾಗ್ಲೂ ಇವ್ರ ಬಗ್ಗೆ ಮಾತಾಡೋದು ತುಂಬಾ ಖುಷಿ ಆಗುತ್ತೆ. ಇವತ್ತು ನಾವು ಆ ಮಾಧ್ಯಮದ ಮುಖಾಂತರ ಮಾತ್ರ ನಾವು ಪ್ರಸ್ತಾಪ ಪಡಿಸ್ತಾ ಇದ್ದೀವಿ. ಆಮೇಲೆ ನಂತರದಲ್ಲಿ ನಮ್ಮ ಸಂಪರ್ಕಕ್ಕೆ ಅಥವಾ ನಮಗೇನಾದ್ರೂ ಆ ಕಾಂಟ್ಯಾಕ್ಟ್ ಆದ್ರೆ ಖಂಡಿತವಾಗ್ಲೂ ನಮ್ಮ VMTV ವಾಹಿನಿಗೆ ಅವರನ್ನ ಕರೆತಂದು ಅವ್ರ ಬಗ್ಗೆ ಸವಿಸ್ತಾರವಾಗಿ ಹೇಳುವಂತ ಕೆಲಸ ಮಾಡ್ತಾ ಇದ್ವಿ. ಯಾಕೆಂದ್ರೆ ಬರೀ ಟ್ರ್ಯಾಕ್ಟರ್ಗಳ ಅಷ್ಟೇ ಅಲ್ಲ, ಆ ಬೋರ್ಗಳು ಕೊಯ್ಸೋದಾಗ್ಲಿ ಅಥವಾ ಆ ಜಮೀನುಗಳಲ್ಲಿ ಏನೇನು ರೀತಿಯಾದಂತ ರೈತರಿಗೆ ಎಷ್ಟು ಸಹಕಾರ ಆಗುತ್ತೋ ಅದೆಲ್ಲನೂ ಕೂಡ ಆ ಹಗಲು ರಾತ್ರಿ ಇವತ್ತು ಮಿತಿ ಮೀರಿ ಪ್ರಯತ್ನ ಪಡ್ತಾ ಇದಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ.
ತುಂಬಾ ಖುಷಿ ಆಗುತ್ತೆ. ಎಲ್ಲಾ ಕಡೆನೂ ಕೇಳಿದ್ರೆ ರಾಜು ಗಸ್ತಿ, ರಾಜು ಗಸ್ತಿ, ರಾಜು ಗಸ್ತಿ ಅಂದ್ರೆ ರಾಜು ಗಸ್ತಿ ಅವರನ್ನ ಪರಿಚಯ ಮಾಡಿಸಿದ ಏನಪ್ಪಾ ಅಂದ್ರೆ ಅವ್ರ ಕೆಲಸನೇ ಪರಿಚಯ ಮಾಡಿಸಿದ್ದು. ರಾಜು ಗಸ್ತಿ ಅವರನ್ನ ಪರಿಚಯ ಮಾಡಿಸಿದೇವಪ್ಪ ಅಂದ್ರೆ ಅವ್ರ ಕೆಲಸನ ಪರಿಚಯ ಮಾಡಿಸಿದ್ರು. ಅವಾಗ್ಲೇ ನಾನು ಹೇಳ್ದಂಗೆ ಜೀರೋ ಇಂದ ಹೀರೋ ಆದಂತ ರಾಜ್ಯಾಧ್ಯಕ್ಷ. ಏನ್ ಹೇಳಿ, ಜೀರೋ ಇಂದ ಹೀರೋ ಆದಂತ ರಾಜ್ಯ ಅಧ್ಯಕ್ಷ ಈ ರಾಜು ಗಸ್ತಿ ಅವರು. ತುಂಬಾನೇ ಖುಷಿ ಆಗುತ್ತೆ. ಇದೇ ರೀತಿಯಾಗಿ ಇರಬೇಕು, ಮುಂದುವರಿಬೇಕು ಇವರು ಸಮಾಜ ಸೇವೆ. ನೀವೆಲ್ಲ ರಾಜಕೀಯಕ್ಕೆ ಬರ್ಬೇಕ್ರಿ. ನೀವೆಲ್ಲ ರಾಜಕೀಯಕ್ಕೆ ಬಂದು ಇನ್ನಷ್ಟು ಜನರಿಗೆ ಸಮಾಜ ಸೇವೆಯನ್ನ ಮುಟ್ಟಿಸ್ಬೇಕು, ಯೋಜನೆಗಳನ್ನು ಮುಟ್ಟಿಸ್ಬೇಕು. ಇಂಥ ವ್ಯಕ್ತಿಗಳು ರಾಜಕೀಯಕ್ಕೆ ಬರಬೇಕು. ರಾಜಕೀಯ ರಂಗದಲ್ಲಿ ಭ್ರಷ್ಟತೆಯನ್ನ ತಡಿಬೇಕು. ರಾಜಕೀಯ ರಂಗದಲ್ಲಿ ಬಂದು ಸಾಮಾನ್ಯರಿಗೆ ನ್ಯಾಯ ಕೊಡಿಸುವಂತ ವ್ಯಕ್ತಿಗಳು ನಿಮ್ಮಂತವ್ರು ಇದ್ಬಿಟ್ರೆ ಇನ್ನು ನಮ್ಮ ಸಮಾಜ ಎಷ್ಟು ಸುಧಾರಣೆ ಆಗುತ್ತೆ, ನಿಜವಾಗ್ಲೂ ತುಂಬಾ ಸುಧಾರಣೆ ಆಗುತ್ತೆ. ಸೊ ಇಂಥ ವ್ಯಕ್ತಿಗಳಿಗೆ ನಾವು ಸಹಕಾರ ಮಾಡೋಣ, ಸಪೋರ್ಟ್ ಮಾಡೋಣ, ಬೆಳೆಸೋಣ, ರಾಜಕೀಯಕ್ಕೆ ತರೋಣ, ದೊಡ್ಡ ಮಟ್ಟದಲ್ಲಿ ನಿಲ್ಸೋಣ. ಅವಾಗ ನಮ್ಮ ಸಮಾಜ, ನಮ್ಮ ಮನೆ, ನಮ್ಮ ಕುಟುಂಬ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ ಈ ವ್ಯಕ್ತಿ ಅಂತಲ್ಲ, ಇಂಥ ವ್ಯಕ್ತಿಗಳನ್ನ ನಾವು ತರೋಣ ಅಂತ ಹೇಳ್ತೀನಿ ಸ್ನೇಹಿತರೆ. ಇವತ್ತಿನ ಈ ರಾಜು ಗಸ್ತಿ ಕತ್ತಲೆ ಬೆಳಕು ಕಾರ್ಯಕ್ರಮದಲ್ಲಿ ಸ್ವಲ್ಪ ಆ ಒಂದು ಕಿರು ಪರಿಚಯನ ಮಾಡಿದ್ದೀನಿ. ಆ ಮುಂದಿನ ಒಂದು ಕಿರು ಪರಿಚಯ, ಇವ್ರು ಯಾವ ಯೋಜನೆಯಲ್ಲಿದ್ದಾರೆ, ಯಾವ ರಾಜ್ಯಾಧ್ಯಕ್ಷರು, ಯಾವ ಯೋಜನೆಯಲ್ಲಿ ಕೆಲಸಗಳು ಮಾಡ್ತಾ ಇದ್ದಾರೆ, ರೈತರಿಗೆ ಎಷ್ಟು ಸಹಕಾರ ಆಗಿದೆ, ಜನರಿಗೆ ಎಷ್ಟು ಸಹಕಾರ ಆಗಿದೆ, ಯುವಕರಿಗೆ ಎಷ್ಟು ಸಹಕಾರ ಆಗಿದೆ, ಆ ದೇವಸ್ಥಾನಗಳಿಗೆ ಏನೆಲ್ಲ ಸಹಕಾರ ಆಗಿದೆ, ಮಠಾಧೀಶರಿಗೆಲ್ಲ ಏನೇನು ಸಹಕಾರ ಆಗಿದೆ ಅನ್ನೋದ್ರ ಕುರಿತಾಗಿ ಅವರನ್ನ ನಾವು ಸಂಪರ್ಕ ಮಾಡಿ ಆ ಪ್ರಯತ್ನ ಪಟ್ಟು ನಾವು ಇಲ್ಲಿ ತರೋದಕ್ಕೆ ಆ ವ್ಯವಸ್ಥೆ ಮಾಡ್ತೀವಿ ಸ್ನೇಹಿತರೆ. ಇವ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದು ಕುರಿತಾಗಿ ನಮ್ಮ VMTV ವಾಹಿನಿಯಲ್ಲಿ ಕಮಿಟ್ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ದಯವಿಟ್ಟು ಇದೆಲ್ರಿಗೂ ಸ್ಫೂರ್ತಿಯಾಗ್ಲಿ, ಅವ್ರೆಲ್ರಿಗೂ ಈ ವಿಡಿಯೋವನ್ನ ಅಲ್ಲಿ ಮುಟ್ಟುವರೆಗೂ ಶೇರ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇವತ್ತಿನ ಈ ಕತ್ತಲೆ ಬೆಳಕು ಕಾರ್ಯಕ್ರಮ 10 ನಿಮಿಷ ಚರ್ಚೆ ಅಷ್ಟೇ ಮಾಡಿದ್ದೀನಿ. ಮತ್ತೊಮ್ಮೆ ಈ ವಿಷಯ ಚರ್ಚೆ ಕುರಿತು ಅವರನ್ನೇ ನಾವು ತರುವಂತ ಪ್ರಯತ್ನ ಪಡ್ತೀವಿ ಸ್ನೇಹಿತರೆ. ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ GK Manjunath, ನಮಸ್ಕಾರ.